ನಮಸ್ಕಾರ ವೀಕ್ಷಕರಿಗೆ, ನಾನು ಶ್ರೀಮತಿ ಚೈತ್ರಾ ತಿಪ್ಪೇಸ್ವಾಮಿ. ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೆಪ್ಟೆಂಬರ್ ಇಪ್ಪತ್ತಾರರಂದು ಹಾನಗಲ್ ಪಟ್ಟಣದಲ್ಲಿ ಜಿಲ್ಲಾ ಮಟ್ಟದ ವರದಿಗಾರರ ತರಬೇತಿ ಕಾರ್ಯಾಗಾರ. ಸುದ್ದಿಯ ಮಾಹಿತಿ: ರಾಣೆಬೆನ್ನೂರು ನಗರದ ಶಿಡ್ಲು ಕೌರವ ಪತ್ರಿಕಾ ಬಳಗವು ಪ್ರತಿ ವರ್ಷದಂತೆ ಈ ವರ್ಷ ಹಾವೇರಿ ಜಿಲ್ಲೆಯ ಹಾನಗಲ್ ಪಟ್ಟಣದಲ್ಲಿ ಇದೇ ಸೆಪ್ಟೆಂಬರ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಎರಡು ದಿವಸಗಳ ಕಾಲ ಜಿಲ್ಲಾ ಮಟ್ಟದಲ್ಲಿ ಉದಯೋನ್ಮುಖ ವರದಿಗಾರರ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಿದೆ. ಆಸಕ್ತರು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದಾಗಿದೆ. ಸಂಪರ್ಕಕ್ಕಾಗಿ ಮುರುಗೇಶ್ ಆರ್ ಎಂ, ಸಂಚಾಲಕರು, ಮೊಬೈಲ್ ಸಂಖ್ಯೆ ಎಂಟು ಎರಡು ಒಂದು ಏಳು ಸೊನ್ನೆ ಒಂದು ಎರಡು ಒಂದು ಸೊನ್ನೆ ಸೊನ್ನೆ ಹಾಗೂ ರವಿ ಲಕ್ಷ್ಮೇಶ್ವರ, ಶಿಬಿರದ ನಿರ್ದೇಶಕರು, ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಐದು ಆರು ಆರು ಎರಡು ಆರು ಆರು.